ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸರ್ಕಾರ ಮಧ್ಯಂತರ ಪರಿಹಾರ ಘೋಷಣೆ ಮಾಡಬೇಕು. ರಾಜ್ಯದಲ್ಲಿ ಅತಿವೃಷ್ಟಿ, ಅನಾವೃಷ್ಟಿಯಿಂದ ಈರುಳ್ಳಿ ಹಾಗೂ ಶೇಂಗಾ ಬೆಳೆ ನಷ್ಟವಾಗಿದೆ. ಸರ್ಕಾರ ಕೂಡಲೇ ಮಧ್ಯಂತರ ಪರಿಹಾರ ಘೋಷಿಸಬೇಕು ಮತ್ತು ಬೆಳೆ ವಿಮೆ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿ ಮಂಗಳವಾರ ಚಿತ್ರದುರ್ಗದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿತು. ಜಿಲ್ಲಾಡಳಿತ ವಿಮಾ ಮೊತ್ತವನ್ನು ಪರಿಹಾರವಾಗಿ ನೀಡಬೇಕು ಮತ್ತು ವಿಮಾ ಕಂಪನಿಗಳು ರೈತರಿಗೆ ವಂಚನೆ ಮಾಡದಂತೆ ನಿಗಾವಹಿಸಬೇಕು ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಬಿಡ್ತಿದ್ರಿ ನೀವು ಆ ಕೆಲಸ ಮಾಡ್ರಿ. ಜಿಲ್ಲಾಧಿಕಾರಿಗಳು ನೋಡೋಣ, ಅವ್ರ ಮೇಲೆ ತಪ್ಪಾಡಿದ್ರ ಮೇಲೆ ಅವರೇ ಪಾಡಿಗಳು ತಪ್ಪಾಡಿ ಈಗ ಸರಿಪಡಿಸಕ್ಕೆ ನಾವು ಸರಿ ಅದನ್ನು ಹೇಳ್ತಿರೋದು.
ಎಷ್ಟು ಓಡಾಡ್ತೇವೆ, 2 ವರ್ಷಗಟ್ಟಲೆ ಓಡಾಡ್ತಾ ಇದ್ವಿ. ಹ್ಞೂ, ಹೇಳ್ರಿ ಹೇಳ್ರಿ.
ಯಾಕೆ ನೀವು ಅದನ್ನು ನೀವು ಶೀಘ್ರವಾಗಿ ತಗೊಂಡಲ್ಲ, ತೀಕ್ಷ್ಣವಾಗಿ ತಗೋಬೇಕು ಅದನ್ನ. ನಾವ್ಯಾಕೆ ಅಲ್ದಾಡ್ಬೇಕು? ನಮ್ಮದೇನನ್ನ ರೈಟಿಂಗ್ನಾಗ ತಪ್ಪು ಮಾಡಿದ್ರೆ ಸುಮ್ಮನೆ ಇರ್ತಿದ್ರ? ಆಮೇಲಿಂದ ನೀವು ಮತ್ತೆ ಏನು ಖರೀದಿ ಕೇಂದ್ರ ಅಂತ ಹೇಳಿದ್ರಲ್ಲ, ಅದನ್ನು ಭಾಳ ತೀಕ್ಷ್ಣವಾಗಿ ತಗೋಬೇಕು. ನಾವು ನೀವೇನಾದರೂ ಒಂದು ವಾರದೊಳಗೆ ತಗೊಳ್ಳೋದೇ ಇಲ್ಲ ಅಂತಂದರೆ ನಾವು ಜಿಲ್ಲಾದ್ಯಂತ ರೈತರಿಗೆಲ್ಲ ಹೇಳಿ ಚಿತ್ರದುರ್ಗ ಜಿಲ್ಲೆಯನ್ನು ಬಂದ್ ಮಾಡೋಕ್ಕೆ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಇದಾರೆ 5ನೇ ಸಾರಿ ಆಗೈತೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದ್ರ ಮೂಲಕ 5ನೇ ಸಾರಿ ಆಗೈತೆ. ಅವರ ಗಮನಕ್ಕೆ ತಂದು ನಾವು ಬಂದ್ ಮಾಡ್ತೀವಿ. ಅದು ಅಲ್ಲೇವರೆಗೂ ನೀವು ಬಿಟ್ಕೋಬಾರ್ದು. ನಮಗೆಲ್ಲ ರೀತಿಯಿಂದ ಸರ್ಕಾರದ ಜೊತೆ ಮಾತಾಡಿ ನೆಮ್ಮದಿ ಕೇಂದ್ರ ತೆಗಿಬೇಕು, ಖರೀದಿ ಕೇಂದ್ರ ತೆಗಿಬೇಕು. ತಡಿಯಪ್ಪ, ನೀನು ಮಾತಾಡ್ತೀಯ ಆಮೇಲೆ ತಡಿಯಪ್ಪ ನೀನು ಮಾತಾಡ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳ್ರಿ. ಎಲ್ಲದ ಹೆಣ್ಮಗಳು ಕರೀಲಿ ಅಮ್ಮನ. ನಿಮಗೆ ಗೊತ್ತಿದ್ದಂಗೆ 12 ಎಕರೆ ಜಮೀನು ಬ್ಯಾಂಕಿಗೆ ಮಾಡಿಸಿದಾಳೆ, ಆಯಮ್ಮ ಮಾರ್ಟ್ಗೇಜ್ ಮಾಡಿಸಿದಾಳೆ. ಯಾಕೋ ಇಷ್ಟು ಜೀವನಕ್ಕೆ ಸಾಲದಂತ ಒಡವೆ ಒತ್ತಿಟ್ಲು. ಬಂಗಾರ ಸಾಲ ಬಡ್ಡಿ ಕಟ್ಟಿದಾಳೆ ಆಯಮ್ಮ. ಕಟ್ಟಬೇಕಾದ್ರೆ ಬಂಗಾರ ಬಿಟ್ಕೊಡ್ರಿ ಅಂದರೆ ಆಯ್ತು ಬಿಟ್ಕೊಡ್ತೀವಮ್ಮ, ದುಡ್ಡು ಕೊಡು, ಬಡ್ಡಿ ಗಂಟು ಕಟ್ಟು ಅಂತ ಹೇಳಿದ ಮೇಲೆ ನಿನ್ನ ಬೆಳೆ ಸಾಲ ಕಟ್ಟು, ಅವ ಬಿಟ್ಕೊಡ್ತೀವಿ ಅಂತ ದುಡ್ಡಲ್ಲಿ ಇಟ್ಕೊಂಡಿದ್ರೆ ಬಂಗಾರ ಇಟ್ಕೊಡ್ತೀವಿ. ಈಗ ಅದನ್ನು ಪೊಲೀಸ್ಗೊಂದು ಬ್ಯಾಂಕಿನಲ್ಲಿ ಬರ್ಕೊಟ್ಟಿದ್ದೀವಿ. 48 ಗಂಟೆ ಒಳಗಾಗಿ ನೀವು ಆ ಬಂಗಾರ ಬಿಡುಗಡೆ ಮಾಡಿದ್ರೆ ಬ್ಯಾಂಕ್ ಮುಂದೆ ಕೆನರಾ ಬ್ಯಾಂಕ್ ಮುಂದೆ ಚಳವಳಿ ಅಂತ ನಾವು ಬರ್ಕೊಟ್ಟಿದ್ದೀವಿ. ಆಮೇಲೆ ಇದನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ತಮ್ಮೊಂದಕ್ಕೆ ಬಂದ ಕೂಡ ನೀವು ಒಂದು ಸಮಸ್ಯೆನ ಬಗೆಹರಿಸಿದ್ರೆ ಐಮಂದ ರಾಜ್ಯದ್ದು ಈ ಸಮಸ್ಯೆನ ನಾವು ಬ್ಯಾಂಕಿನ ಮುಂದೆ ಕುಂದ್ರದಕ್ಕಿಂತ ಮುಂಚೆ ಆ ನಿಮಗೆ ಒಡವೆ ಬಿಟ್ಟುಕೊಡ್ಬೇಕು. ಈ ಬೆಳೆ ಬಂದ ಮೇಲೆ ನಾವು ಬೆಳೆ ಸಾಲ ಕಟ್ತೀವಿ ಅಂತ ನಾವು ಬರ್ಸ್ಕೊಂಡಿದ್ದೀವಿ. ಆಯಮ್ಮ ಕಟ್ಟೋಕ್ಕೂ ತಯಾರಾದಾಳೆ. ಬ್ಯಾಂಕಿನ ಮುಂದೆ ಚಳವಳಿ ಕುಂದ್ರದಕ್ಕಿಂತ ಮುಂಚೆ ಈಗಾಗಲೇ ಪೊಲೀಸಿಗೆ ಕೊಟ್ಟು ಬಂದ್ವಿ, ಬ್ಯಾಂಕಿಗೆ ಕೊಟ್ಟು ಬಂದೀವಿ. ಈಗ ನಿಮಗೂ ಒಂದು ಕಾಪಿ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ಬಂಗಾರ ಬಿಟ್ಕೊಡ್ಬೇಕು, ಇಲ್ಲ ಬ್ಯಾಂಕಿನ ಮುಂದೆ ಚಳವಳಿ ಮಾಡ್ತೀವಿ ಒಂದು ವಾರದೊಳಗಾಗಿ ಬಿಟ್ಕೊಡ್ತಾ ಇದ್ದಾರೆ.
ಇದನ್ನ ಏನಿಲ್ಲ ಸರ್, ಒಬ್ಬರದು.